ಸುಧೀರ್ ಶೆಟ್ಟಿ ಅವರೇ, ನಿಮ್ಮ ಪೂಜ್ಯ ತಂದೆಯವರು ಮಂಜೇಶ್ವರದಿಂದ Mangalore ಇಗೆ ಬಂದಾಗ ಕೊಡಕ್ಕಲ್ನಲ್ಲಿ ಗೂಡಂಗಡಿ ಇಟ್ಟಾಗ ಕಾನೂನು ಮುರಿದಿದೆ ಅಂತ ಹೇಳಿ ನಿಮ್ಮ ತಂದೆಯ ಗೂಡಂಗಡಿ ಮುರಿದಿದ್ರೆ ಇವತ್ತು ನೀವು ಮೇಯರ್ ಆಗಿರ್ತಿಲ್ಲ, ನೀವು ಕೂಡ ಬೀದಿಯಲ್ಲಿ ವ್ಯಾಪಾರ ಮಾಡ್ತಿದ್ದೀರಿ ಅನ್ನುವಂಥದ್ದನ್ನ ನೆನಪಿನಲ್ಲಿ ಇಟ್ಕೊಳ್ಬೇಕು. ನಿಮ್ಮ ಶಾಸಕ ವೇದವ್ಯಾಸ ಕಾಮತ್ ಯಾವಾಗ ಫುಡ್ ಫೆಸ್ಟಿವಲ್ ಮಾಡಿದ್ರು, ಆಮೇಲೆ ಅಲ್ಲಿ ಬೀದಿ ವ್ಯಾಪಾರದಲ್ಲಿ ಆಹಾರ ಮಾರಾಟ ಮಾಡುವವರ ಸಂಖ್ಯೆ ಐವತ್ತಕ್ಕೇರಿದೆ. ನಿಮ್ಮ bjp ಯ ಕಾರ್ಪೊರೇಟರ್ ಒಳಗಡೆ ಎಷ್ಟು ಜನ ಕಬಾಬು ಬಿಟ್ಟಂತವರು, ಬೀದಿಯಲ್ಲಿ ಚರ್ಮುರಿ ಮಾಡಿ ಮಾರಾಟ ಮಾಡಿ ಬದುಕಿದಂತವರು ಇವತ್ತು ದೊಡ್ಡ ಜನರಾಗಿ ಇವತ್ತು ಕಾರ್ಪೊರೇಟರ್ಗಳಾಗಿರ್ಬೋದು. ಆದ್ರೆ ನಿಮ್ಮ ಹಿನ್ನೆಲೆಯನ್ನ ನೋಡಬೇಕು. ಮೂವತ್ತ ಆರು ಜನ ನಿಮ್ಮ ಏನು ಕಾರ್ಪೊರೇಟರ್ಗಳಿಂದ ನಿಮ್ಮ ಹಿನ್ನೆಲೆ ಕೂಡ ಇದೇ ಬೀದಿ ವ್ಯಾಪಾರದ ಕುಟುಂಬಗಳಿಂದ ಬಂದಂತ ಹಿನ್ನೆಲೆ ಅಂತವ್ರು ನೀವು.
ಬಿಡುವುದಿಲ್ಲ,
ಬಿಡುವುದಿಲ್ಲ, ಬಿಡುವುದಿಲ್ಲ,
ಅನ್ಯಾಯ ಮಾಡಲು ಬಿಡುವುದಿಲ್ಲ,
ಅನ್ಯಾಯ ಮಾಡಲು ಬಿಡುವುದಿಲ್ಲ,
ಅನ್ಯಾಯ ಮಾಡಲು ಬಿಡುವುದಿಲ್ಲ,
ಅನ್ಯಾಯ ಮಾಡಲು ಬಿಡುವುದಿಲ್ಲ.
ನ್ಯಾಯವು ನಮಗೆ ಸಿಗಲೇಬೇಕು,
ನ್ಯಾಯವು ನಮಗೆ ಸಿಗಲೇಬೇಕು,
ನ್ಯಾಯವು ನಮಗೆ ಸಿಗಲೇಬೇಕು,
ನ್ಯಾಯವು ನಮಗೆ ಸಿಗಲೇಬೇಕು.
ಅಕ್ರಮ ದಾಳಿ ಮಾಡುತ್ತಿರುವ ಅಕ್ರಮ ದಾಳಿ ಮಾಡುತ್ತಿರುವ ನಗರ ಪಾಲಿಕೆಗೆ ಧಿಕ್ಕಾರ. ಇನ್ಕಿಲಾಬ್ ಜಿಂದಾಬಾದ್, ಜಿಂದಾಬಾದ್, ಹೋರಾಟ ಸಮಿತಿ ಜಿಂದಾಬಾದ್, ಹೋರಾಟ ಸಮಿತಿ ಜಿಂದಾಬಾದ್. ಭರತ್ ಶೆಟ್ಟಿಗೆ ಧಿಕ್ಕಾರ, ಅಲ್ಲ ಮಿಸ್ಟರ್ ಶಾಸಕರೇ, ವೇದವ್ಯಾಸ ಕಾಮತರೇ, ಬಡವರ ಕಣ್ಣೀರಿನ ಶಾಪ.
ಬೀದಿ ಬದಿ ವ್ಯಾಪಾರಸ್ಥರೇ, ನೀವು ಒಂಟಿ ಅಲ್ಲ, ನಿಮ್ ಜೊತೆ ನಾವಿದ್ದೀವಿ ತೋರಿಸ್ಕೊಟ್ಟಿದ್ದಾರೆ. ಆದ್ರಿಂದ ಅವರು ನಮ್ ಜೊತೆ ಇದ್ದಾರೆ. ಆದ್ರಿಂದ
ನಾವು ನಿಯಮಗಳನ್ನ ಮೀರಿದ್ದೀವಿ, ನಾವು ಲಿಕ್ಕರ್ ಮಾರಾಟ ಮಾಡಿದ್ದೀವಿ. ಸ್ವಾಮಿ, ಲಿಕ್ಕರ್ ಮಾರಾಟ ಮಾಡ್ಲಿಕ್ಕೆ ಇದು ಬೀದಿ ವ್ಯಾಪಾರ ಯಾವುದೇ ಕಾಡಲ್ಲಿ ಇರೋದಲ್ಲ. ಹೆಜ್ಜೆ ಹೆಜ್ಜೆಗೂ ವೈನ್ ಶಾಪ್ಗಳನ್ನ ತೆರೆದು ಕೊಟ್ಟಿದ್ದೀರಿ ನೀವು. ಗೂಡಂಗಡಿಯಲ್ಲಿ ಗಾಡಿಯಲ್ಲಿಟ್ಟು ಲಿಕ್ಕರ್ ಮಾಡಬೇಕಾದಂತ ಪರಿಸ್ಥಿತಿ Mangalore ಇನಲ್ಲಿಲ್ಲ. ದಿನದ ಇಪ್ಪತ್ನಾಲ್ಕು ಗಂಟೆ ಕೂಡ ಮದ್ಯ ಮಾರಾಟ Mangalore ಇನಲ್ಲಿದೆ. ಲಿಕ್ಕರ್ ಮಾರಾಟ ಮಾಡುವಂತ ದುಸ್ಥಿತಿ ನಿಮಗೆ ಬರ್ಬೋದು, ನಮ್ಮ ಬೀದಿ ವ್ಯಾಪಾರಿಗಳಿಗೆ ಬರೋದಿಲ್ಲ ಎನ್ನುವಂತ ಮಾತನ್ನೇ. ನಾವೇನೋ ಕಾನೂನನ್ನ ಮುರಿದವರು. ನಿಮಗೆ ಫೋನಿನಲ್ಲಿ ದೂರುಗಳು ಬರ್ತದೆ. ನಲವತ್ತು ವರ್ಷದ ಹಿಂದೆ ಸುಧೀರ್ ಶೆಟ್ಟಿ ಅವರೇ, ನಿಮ್ಮ ಪೂಜ್ಯ ತಂದೆಯವರು ಮಂಜೇಶ್ವರದಿಂದ Mangalore ಇಗೆ ಬಂದಾಗ ಕೊಡಕ್ಕಲ್ನಲ್ಲಿ ಗೂಡಂಗಡಿ ಇಟ್ಟಾಗ ಕಾನೂನು ಮುರಿದಿದೆ ಅಂತ ಹೇಳಿ ನಿಮ್ಮ ತಂದೆಯ ಗೂಡಂಗಡಿ ಮುರಿದಿದ್ರೆ ಇವತ್ತು ನೀವು ಮೇಯರ್ ಆಗಿರ್ತಿಲ್ಲ, ನೀವು ಕೂಡ ಬೀದಿಯಲ್ಲಿ ವ್ಯಾಪಾರ ಮಾಡ್ತಾ ಇದ್ದೀರಿ ಅನ್ನುವಂಥದ್ದನ್ನ ನೆನಪಿನಲ್ಲಿ ಇಟ್ಕೊಳ್ಬೇಕು. ಸುಧೀರ್ ಶೆಟ್ಟಿ ಅವರೇ, ನೀವು ಇವತ್ತು ದೊಡ್ಡ ದೊಡ್ಡ ನಿಮಗೆ ಅಧಿಕಾರ ನಿಮ್ಮಿಂದಿರ್ಬೋದು, ನಿಮ್ಮಲ್ಲಿ ದೊಡ್ಡ ದೊಡ್ಡ ವ್ಯಾಪಾರ ಮಾಡಿ ಬೇಕಾದಷ್ಟು ದುಡ್ಡು ಬಂದಿರಬಹುದು. ಆದ್ರೆ ನಿಮ್ಮ ಪೂಜ್ಯ ತಂದೆಯವರು ಇದೇ ಬೀದಿಯಲ್ಲಿ ನಿಂತು ನಿಮ್ಮನ್ನ ಸಾಕಿದ್ದಾರೆ, ಸಲಹಿದ್ದಾರೆ, ನಿಮ್ಮನ್ನ ಬೆಳೆಸಿದ್ದಾರೆ ಅನ್ನೋದನ್ನ ನೀವು ಮರೆಯಬಾರದು ಅಂತ ಸುಧೀರ್ ಶೆಟ್ಟಿ ಅವರಿಗೆ ನಾನು ನೆನಪು ಮಾಡ್ತೇನೆ. ಸುದ್ದಿ ಮಾತಾಡ್ತೀರಿ ನೀವು, ಭಾರಿ ಸ್ವಚ್ಛತೆಯ ಬಗ್ಗೆ ಮಾತಾಡ್ತೀರಿ, ಆರೋಗ್ಯದ ಬಗ್ಗೆ ಮಾತಾಡ್ತೀರಿ. ಒಬ್ಬೊಬ್ಬರಿಗೆ ಇನ್ನೂರು ಗಾಡಿ ಇದೆ ಅಂತ. ಯಾವನಾದ್ರೂ ಒಬ್ಬನನ್ನ ನೀವು ತಂದು ರಸ್ತೆ ಮೇಲೆ ನಿಲ್ಲಿಸಿ, ಇಬ್ರು ಇನ್ನೂರು ಗಾಡಿಯವನನ್ನ ಒಂದು ಗಾಡಿಯವನನ್ನ ನೀವು ತಂದು ನಿಲ್ಲಿಸಿದ್ರೆ ನಾವು ಈ ಹೋರಾಟವನ್ನ ಕೈ ಬಿಡ್ತೀವಿ. ನೀವು ಹಾಕಿರ್ತಕ್ಕಂತ ಷರತ್ತುಗಳು ನಮ್ಮ ಬೀದಿ ಬದಿ ವ್ಯಾಪಾರದ ಕಾನೂನು ಮತ್ತು ನಿಯಮದಡಿಯಲ್ಲಿ ಇಲ್ಲ. ನೀವೇನು ಷರತ್ತು ಹಾಕ್ತೀರಿ? ಕಂಕನಾಡಿಯಲ್ಲಿ ವ್ಯಾಪಾರ ಮಾಡಬಾರ್ದು, ಮಿಲಾಗ್ರಿಸ್ ರಸ್ತೆಯಲ್ಲಿ ಮಾಡಬಾರ್ದು, ಹಂಪನಕಟ್ಟೆಯಲ್ಲಿ ಮಾಡಬಾರ್ದು, ಸ್ಟೇಟ್ ಬ್ಯಾಂಕ್ ಅಲ್ಲಿ ಮಾಡಬಾರ್ದು, ಸೆಂಟ್ರಲ್ ಮಾರ್ಕೆಟ್ ಅಲ್ಲಿ ಮಾಡುದಿಲ್ಲ ಅಂತ ಹೇಳಿ ನಾವು ನಾವು ಅಫಿಡವಿಟ್ ಕೊಡುವ ಬದಲಿಗೆ ನಾವು ನಮ್ಮ ತಲೆ ನಮ್ಮ ತಲೆ ಕೆಟ್ಟು ಹೋಗಿಲ್ಲ. ನಾವು ಸೆಂಟ್ರಲ್ ಮಾರ್ಕೆಟ್ ಅಲ್ಲಿ ನಿಂತು ವ್ಯಾಪಾರ ಮಾಡುವಾಗ ಅಫಿಡವಿಟ್ ಕೊಟ್ಟು ಮಾಡುವುದಿಲ್ಲ ಅಂತ ಹೇಳೋದಿಲ್ಲ. ನೀವು ನಮಗೆ ಝೋನ್ಗೆ ನಮ್ಮನ್ನ ಶಿಫ್ಟ್ ಮಾಡಿ, ವೆಂಡಿಂಗ್ ಝೋನ್ ಮಾಡಿ, ಅದರ ಒಳಗೆ ಶಿಫ್ಟ್ ಮಾಡುವಾಗ ಈ ಅಫಿಡವಿಟ್ ನೀವು bjp ಯ ಕಚೇರಿಯಲ್ಲಿ ತಯಾರಿಸಿದಂತ ಅಫಿಡವಿಟ್ಗೆ ಈ ಬೀದಿ ಬದಿ ವ್ಯಾಪಾರಿಗಳು ಸಹಿ ಹಾಕುವುದಿಲ್ಲ ಅನ್ನುವಂಥದ್ದನ್ನ ಬಹಳ ಧೈರ್ಯದಿಂದ ಹೇಳ್ತಾ ಇದ್ದೀನಿ. ನಿಮ್ಮ ಕೈಗಾರಿಕೆ ಕಾರ್ಯಾಚರಣೆ ನಿಂತು ನಿಮಗೆ ತಾಕತ್ತಿದ್ರೆ ಈ ಗೇಟ್ ಅನ್ನು ಒಂದ್ಸಲ ಐದು ನಿಮಿಷಕ್ಕೆ ತೆರವು ಮಾಡುವಂತಹ ಧೈರ್ಯ ಸುಧೀರ್ ಶೆಟ್ಟಿ ಅವರಿಗೆ ಇದ್ದಿದ್ದಾದ್ರೆ ನೀವು ಯಾಕೆ ಸ್ವಾಮಿ ಇವತ್ತು ನೀವು ಟೈಗರ್ ಕಾರ್ಯಾಚರಣೆ ಮಾಡುವುದು? ನಿಮ್ಮ ಶಾಸಕ ವೇದವ್ಯಾಸ್ ಕಾಮತ್ ಯಾವಾಗ ಫುಡ್ ಫೆಸ್ಟಿವಲ್ ಮಾಡಿದ್ರು, ಆಮೇಲೆ ಅಲ್ಲಿ ಬೀದಿ ವ್ಯಾಪಾರದಲ್ಲಿ ಆಹಾರ ಮಾರಾಟ ಮಾಡುವವರ ಸಂಖ್ಯೆ ಐವತ್ತಕ್ಕೇರಿದೆ. ಅದಕ್ಕೆ ಕಾರಣರು ನೀವೇ ಅಲ್ಲದೆ ಬೀದಿ ಬದಿ ವ್ಯಾಪಾರಿಗಳಲ್ಲ. ಕೊರೋನಾ ಬಂದ ಮೇಲೆ ಬೀದಿ ವ್ಯಾಪಾರಿಗಳ ಸಂಖ್ಯೆ ಜಾಸ್ತಿ ಆಗಿದೆ, ಹೌದು, ನಾವು ಒಪ್ತೀವಿ. ಅದಕ್ಕೆ ಕಾರಣ ಕೂಡ ನೀವೇ. ಆರ್ನೂರ ಅರವತ್ತೇಳು ಜನರ ಕೈಯಲ್ಲಿ I D card ಇದ್ರೆ ಪಕ್ಕದಲ್ಲಿ ಬರುವಂತ ಹೊಸದಾಗಿ ಬರುವಂತ ಬೀದಿ ವ್ಯಾಪಾರಿಯನ್ನ ನಮ್ಮದೇ ಬೀದಿ ವ್ಯಾಪಾರಿಗಳು ಪ್ರಶ್ನೆ ಮಾಡ್ತಾರೆ, ನಿನ್ನ ಕೈಯಲ್ಲಿ I D card ಇದೆಯಾ, ನೀನು ವ್ಯಾಪಾರ ಮಾಡು, ನನ್ನ ಕೈಯಲ್ಲಿ I D card ಇದೆ, ನಾನು ಮಾತಾಡ ವ್ಯಾಪಾರ ಮಾಡ್ತೇನೆ ಅಂತ ಹೇಳ್ತಾನೆ. ಕಾನೂನು ಪ್ರಕಾರವಾಗಿ ಆರ್ನೂರ ಅರವತ್ತೇಳು ಜನರಿಗೆ I D card ಅನ್ನ ಕೊಟ್ಟಿದೆ. ಆದ್ರೆ ಇವತ್ತು Mangalore ಇನಲ್ಲಿ ಬೀದಿ ವ್ಯಾಪಾರಿಗಳಿಂದ ಸಮಸ್ಯೆ ಆಗುದಿಲ್ಲ. ನಮ್ಮ ಪ್ರಪೋಸಲ್ ಕೊಟ್ಟಿದ್ದೇವೆ. ಸ್ಟೇಟ್ ಬ್ಯಾಂಕ್ನಿಂದ ಹಂಪನಕಟ್ಟವರೆಗೆ ಇನ್ನೂರ ಎಂಬತ್ತೈದು ಜನ ಬೀದಿ ವ್ಯಾಪಾರಿಗಳಿದ್ದಾರೆ. ಅವರಿಗೆ ವೆಂಡಿಂಗ್ ಝೋನ್ ಮಾಡಿ ಸ್ಟೇಟ್ ಬ್ಯಾಂಕ್ನಿಂದ ಹಂಪನಕಟ್ಟವರೆಗೆ ನಾಲ್ಕು ರಸ್ತೆಗಳನ್ನ ಇವತ್ತು ಬೀದಿ ವ್ಯಾಪಾರ ಮುಕ್ತ ರಸ್ತೆಯನ್ನಾಗಿ ಮಾಡಬೇಕು ಅಂತ ನಾವು ಪ್ರಪೋಸಲ್ ಕೊಟ್ಟಿರೋದು. ಸುಧೀರ್ ಶೆಟ್ಟಿ ಅಲ್ಲ, bjp ಅವರಲ್ಲ ಅಂತ ನಾನು ಹೇಳ್ತೇನೆ. ಅದು ಅಲ್ಲದೆ ಹತ್ತು ಕಡೆಯಲ್ಲಿ ವೆಂಡಿಂಗ್ ಝೋನ್ ಮಾಡಲಿಕ್ಕೆ ಪ್ರಸ್ತಾವನೆ ಸಲ್ಲಿಸಿರ್ತಕ್ಕಂಥದ್ದು ನಮ್ಮ ಬೀದಿ ವ್ಯಾಪಾರಸ್ಥರ ಸಂಘ ಅಂತ ನಾವು ಹೇಳಿಕೆ ಇಚ್ಛೆ ಪಡ್ತಾ ಇದ್ದೇವೆ. ನಾವು ಹೇಳಿದ್ದೇವೆ, ಕಮಿಷನರು ಇಲ್ಲಿಗೆ ಬಂದು ಸಾರ್ವಜನಿಕರ ಮುಂದೆ ಹೇಳಬೇಕು. ಮೊನ್ನೆ ಕಚೇರಿಯಲ್ಲಿ ಕೂತು ನೀವು ಹೇಳಿದಿರಿ ಟೈಗರ್ ಕಾರ್ಯಾಚರಣೆ ನಿಲ್ಲಿಸ್ತೀನಿ ಅಂತ ಹೇಳಿ ಮೂವತ್ತನೇ ತಾರೀಕು ಹೇಳಿದ ಮರು ದಿವಸ ಕೂಡ ಅಮಾನುಷವಾಗಿ ಅನಾಗರಿಕವಾಗಿ ಮಹಿಳೆಯನ್ನ ಕಂಕುಲಲ್ಲಿ ಹೊತ್ತುಕೊಂಡು ಒಂದು ತಾಯಿ ನಿಮ್ಮ ಅಧಿಕಾರಿಯ ಕಾಲಿಗೆ ಬಿದ್ದರೂ ಕೂಡ ನೀವು ಹೇಳ್ತೀರಿ ಮೇಯರ್ ಆದೇಶ, ಮೇಯರ್ ಆದೇಶ, ಮೇಯರ್ ಆದೇಶ. ಮೇಯರ್ ಏನು, ಮೇಯರ್ ಏನು ಸರ್ವಾಧಿಕಾರಿಯ, ಮೇಯರ್ ಅವನು ರಾಜನ. ನೀವು ಕೂಡ ಒಬ್ಬ ಬೀದಿ ವ್ಯಾಪಾರಿಯ ಮಗ ಎನ್ನುವುದನ್ನ ಮತ್ತೆ ಮತ್ತೆ ನಾನು ನೆನಪಿಸ್ಲಿಕ್ಕೆ ಇಷ್ಟಪಡ್ತೇನೆ. ಸುಧೀರ್ ಶೆಟ್ಟಿ ಅವರೇ, ಅದೇ ರೀತಿಯಲ್ಲಿ ನಿಮ್ಮ bjp ಯ ಕಾರ್ಪೊರೇಟರ್ ಒಳಗಡೆ ಎಷ್ಟು ಜನ ಕಬಾಬು ಬಿಟ್ಟಂತವರು, ಬೀದಿಯಲ್ಲಿ ಚರ್ಮುರಿ ಮಾಡಿ ಮಾರಾಟ ಮಾಡಿ ಬದುಕಿದಂತವರು ಇವತ್ತು ದೊಡ್ಡ ಜನರಾಗಿ ಇವತ್ತು ಕಾರ್ಪೊರೇಟರ್ಗಳಾಗಿರ್ಬೋದು. ಆದ್ರೆ ನಿಮ್ಮ ಹಿನ್ನೆಲೆಯನ್ನ ನೋಡಬೇಕು. ಮೂವತ್ತ ಆರು ಜನ ನಿಮ್ಮ ಏನು ಕಾರ್ಪೊರೇಟರ್ಗಳಿಂದ ನಿಮ್ಮ ಹಿನ್ನೆಲೆ ಕೂಡ ಇದೇ ಬೀದಿ ವ್ಯಾಪಾರದ ಕುಟುಂಬಗಳಿಂದ ಬಂದಂತ ಹಿನ್ನೆಲೆ ಅಂತವ್ರು ನೀವು. ಇವತ್ತು ನಿಮ್ಗೆ ನಲವತ್ತು ಪರ್ಸೆಂಟ್ ಕಮಿಷನ್ ದುಡ್ಡು ಇರ್ಬೋದು. modi ಸರ್ಕಾರ, modi ದೇಶದ ಆಡಳಿತಕ್ಕೆ ಬಂದ ಮೇಲೆ ನಿಮ್ಮಲ್ಲಿ ದುಡ್ಡುಗಳಾಗಿರ್ಬೋದು. ಇವತ್ತು ಆರ್ನೂರ ಅರವತ್ತೇಳು ಜನರಿಗೆ ಮಾತ್ರ ಸಾಲ ಕೊಟ್ಟಿದ್ದೇವೆ ಅಂತ ಮೇಯರ್ ಅವರ ಅಜ್ಞಾನದ ಮಾತಿಗೆ ಇವತ್ತು ಉತ್ತರ ಕೊಡ್ತೇವೆ. ನಮ್ಮ Bangalore ಮಹಾನಗರ ಪಾಲಿಕೆಯೊಳಗೆ ಎಂಟು ಸಾವಿರದ ಐನೂರ ಅರವತ್ತ್ ಮೂರು ಮಂದಿಗೆ ಸ್ವಾನಿಧಿ ಪ್ರಧಾನಮಂತ್ರಿಯ ಬೀದಿ ಬದಿ ವ್ಯಾಪಾರಿಗಳಿಗೆ ಸಾಲವನ್ನ ಕೊಟ್ಟಿದ್ದೀರಿ. ಜುಜುಬಿ ಅರುನೂರ ಆರ್ನೂರ ಅರವತ್ತೇಳು ಮಂದಿಗೆ ನಿಮಗೆ ಜಾಗವನ್ನ ಕೊಡ್ಲಿಕ್ಕೆ ಆಗುದಿಲ್ಲ. ಈ ಎಂಟೂವರೆ ಸಾವಿರ ಜನ ಬೀದಿಗೆ ಬಂದು ವ್ಯಾಪಾರಕ್ಕೆ ಬಂದ್ರೆ ಅವರಿಗೆ ಎಲ್ಲಿ ಜಾಗವನ್ನ ಕೊಡ್ತೀರಿ? ತಳ್ಳು ಗಾಡಿಗಳೇ ತುಂಬಿ ಹೋಗಬಹುದು ಮಂಗಳೂರಿನಲ್ಲಿ. ನೀವು ತಳ್ಳು ಗಾಡಿಯಲ್ಲಿ ಮಾತ್ರ ವ್ಯಾಪಾರ ಮಾಡಿ ಅಂತ ಹೇಳ್ತೀರಲ್ಲ, ಲಾರಿ ಕಾರುಗಳು ಓಡಾಡ್ಲಿಕ್ಕೆ ಜಾಗವೇ ಇರ್ಲಿಕ್ಕಿಲ್ಲ. ಇವತ್ತು ಬಹಳ ವೈಜ್ಞಾನಿಕವಾಗಿ ಮಾತಾಡ್ತಕ್ಕಂಥ ಕೆಲಸವನ್ನ ಈ ಮೇಯರ್ ಅವರು ಮಾತಾಡಬೇಕು. ಜನರ ಹೊಟ್ಟೆಗೆ ಹೊಡೆದಂತ ಮೇಯರ್ ಅವರು, ಮೇಯರ್ಗಳು ಬೀದಿ ಬದಿ ವ್ಯಾಪಾರಸ್ಥರ ಬದುಕನ್ನ ಹಾಳು ಮಾಡಿದಂತ, ನಾಶ ಮಾಡಿದಂತ ಯಾವನೇ ಒಬ್ಬ ಮೇಯರ್ ಯಾವನೇ ಒಬ್ಬ ಮೇಯರ್ ಮಂಗಳೂರಿನ ರಾಜಕಾರಣದಲ್ಲಿ ಉಳಿದಿಲ್ಲ. ಸುಧೀರ್ ಶೆಟ್ಟಿ ಅವರೇ, ಇದೇ ಮಣ್ಣು ತುಳುನಾಡಿನ ಮಣ್ಣು ನಿಮಗೂ ಕೂಡ ಉತ್ತರವನ್ನ ಕೊಡಲಿದೆ.
ವೇದವ್ಯಾಸ್ ಕಾಮತ್ರೆ, ಇವತ್ತು ನಾನು ನಿಮ್ಗೆ ಒಂದು ಸವಾಲಾಗ್ತೇನೆ. ನಿಮಗೆ ತಾಕತ್ತಿದ್ರೆ ಇಷ್ಟು ಜನ ನೀವು ಬೀದಿ ಬದಿ ವ್ಯಾಪಾರ ಮಾಡುದು ಬೇಡ ಅಂತ ಹೇಳ್ತೀರಲ್ಲ, ಇವರಿಗೆಲ್ಲ ಒಂದು ಕೆಲಸ ಕೊಡಿ ನೋಡುವ, ಕೆಲಸ ಕೊಡಿ. ಆಗ ನಾನು ಆಗ ನಾನು ನಿಮ್ಮನ್ನು ಮೆಚ್ತೇನೆ. ನಿಮ್ಮ ಬ್ಯಾನರ್ ಅನ್ನು ಎಲ್ಲಿ ಬೇಕು ಅಲ್ಲಿ ಎಲ್ಲ ಕಡೆ ಹಾಕ್ತೇನೆ. ನಿಮ್ಗೆ ಎಷ್ಟು ಪ್ರಚಾರ ಬೇಕು ನಾನು ಕೊಡ್ತೇನೆ. ನಾನು ಒಂದು ಮಹಿಳಾ ಪರ ಒಂದು ಹೋರಾಟಗಾರ್ತಿಯಾಗಿ ನಾನು ನಿಮ್ಗೆ ಹೇಳ್ತೇನೆ, ನೀವು ಇವರೆಲ್ಲರಿಗೂ ನ್ಯಾಯ ಕೊಡ್ಬೇಕಾದ್ರೆ ನೀವು ಅವರಿಗೆ ಒಂದೊಂದು ಕೆಲಸ ಕೊಡಿ, ಆಗ ಅವರು ಬೀದಿ ಬದಿ ವ್ಯಾಪಾರ ನಿಲ್ಲಿಸ್ತಾರೆ.
ಸಂಜೆ ಹೊತ್ತು ಸರ್, ನಮಗೆ ಇಲ್ಲಿ ಐದು ಗಂಟೆ ಆದ್ರೆ ನಿಮ್ಮ ಆಫೀಸ್ ಕ್ಲೋಸ್ ಆಗ್ತದೆ. ಭಾನುವಾರ ದಿವಸ ಕೂಡ ನಿಮ್ಗೆ ರೈಡಿಗೆ ಹೋಗ್ಲಿಕ್ಕೆ ಜನ ಉಂಟು. ರಾತ್ರಿ ಹನ್ನೆರಡು ಗಂಟೆಗೂ ರೈಡ್ ಹೋಗ್ತದೆ.
ಇಲ್ಲ, ಇದು ನನಗೆ ಗೊತ್ತಿದೆ, ಈ ಪಾಯಿಂಟ್ ನನಗೆ ಗಮನದಲ್ಲಿದೆ. ಆಹಾರ ಮಾಡೋರು ಬಹಳ ಎಚ್ಚರಿಕೆಯಿಂದ, ತಾವೆಲ್ಲ ನೋಡಿದಿರಿ ವಿಡಿಯೋನಲ್ಲಿ, ತುಂಬಾ ಜನ ಸಾರ್ವಜನಿಕರು ಅದ್ರ ಬಗ್ಗೆ ಬಹಳ ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ. ಆ, ತಾವು ದಯವಿಟ್ಟು ಊಟ ಮಾಡ್ತಾರೆ, ಕಡಿಮೆ ದುಡ್ಡಿನಲ್ಲಿ ಬಡವರು ಬರ್ತಾರೆ, ಅಥವಾ ಒಳ್ಳೆ ಪದಾರ್ಥನೂ ತಾವು ಮಾಡ್ತಾ ಇದ್ದೀರಿ, ಒಳ್ಳೊಳ್ಳೆ ಪದಾರ್ಥಗಳನ್ನೆಲ್ಲ ನಾವು ತಾವು ಈಗ ಮಾಡೋದನ್ನೆಲ್ಲ ನಾವು ನೋಡಿದ್ದೀವಿ. ಆದ್ರೆ ಅದ್ರ ಜೊತೆ ಜೊತೆಗೆ ತಾವು ನೋಡಿದಿರಿ ವಿಡಿಯೋದಲ್ಲಿ ತುಂಬಾ ಆ, ಇದಾಗಿ ಸೈಂಟಿಫಿಕ್ ಆಗಿ ಮಾಡಿಲ್ಲ, ಅಂದ್ರೆ ಆರೋಗ್ಯಕರಕ್ಕೆ ಹಾನಿಕರವಾಗಿರುವಂಥದ್ದು ಆ ಥರ ಎಲ್ಲ ಮಾಡೋದು ಬೇಡ. ಆ, ತಾವು ತಳ್ಳು ಗಾಡಿನಲ್ಲಿ ಅಥವಾ ಗಾಡಿನಲ್ಲಿ ತಂದ್ರೂ ಸಹಿತ ಸ್ಪೆಸಿಫಿಕ್ ಜಾಗ ಹೇಳ್ತೀವಿ, ಆ ಜಾಗದಲ್ಲಿ ಇಟ್ಟು ಅದನ್ನು ತಾವು ಮಾಡ್ಬೇಕಾಗ್ತದೆ. ಖಂಡಿತವಾಗ್ಲೂ ಇದ್ರದ್ದು ವ್ಯವಸ್ಥೆ ಮಾಡ್ತೀನಿ, ಇವತ್ತಿಂದ ಮಾಡಿ, don't worry, ಅದೇನಿಲ್ಲ.
ಯಥಾಸ್ಥಿತಿಯಲ್ಲಿ ನಮಗೆ.
ಝೋನ್ ಮಾಡುವವರೆಗೆ ಸರ್ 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 ಒಂದು ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್. ಸರ್ ನಮಗೆ I D card ಕೊಟ್ಟು ನಮಗೆ ವೆಂಡಿಂಗ್ ಝೋನ್ ಮಾಡುವವರೆಗೆ ದಯವಿಟ್ಟು ಯಥಾಸ್ಥಿತಿಯನ್ನು ಮಾಡಿ. ನೀವು ಒಂದು ತಿಂಗಳಲ್ಲಿ ಮಾಡ್ತೀರಾ, ಒಂದು ಎರಡು ದಿನದಲ್ಲಿ ಮಾಡ್ತೀರಾ, ನಾವು ಅದಕ್ಕೆ ಬದ್ಧರಾಗಿರ್ತೇವೆ. ನೀವು ವೆಂಡಿಂಗ್ ಝೋನ್ ಅನ್ನು ಮಾಡುವಂತದನ್ನ ಕೂಡಲೇ ಮಾಡಿ. ಕೂಡಲೇ ಮಾಡುವವರೆಗೆ ಪಾಪ ಅವರು ಬಡವ ಬಡವರು ಸರ್, ಅದಕ್ಕೆ ಬದುಕಲಿಕ್ಕೆ ಅವಕಾಶ ಮಾಡಿಕೊಟ್ಟು ಟೈಗರ್ ಕಾರ್ಯಾಚರಣೆಯನ್ನ ಈ ದಿನನಿತ್ಯ ವ್ಯಾಪಾರ ಮಾಡುವಂತವರಿಗೆ ಮಾಡಬೇಡಿ ಅಂತ ನಾವು ಕೇಳೋದು.
ಖಂಡಿತವಾಗ ಇಲ್ಲ ಇಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ವೆಂಡಿಂಗ್ ಝೋನ್ ಏನಿದೆ ಅದನ್ನ ನೋಡೋಣ, ಒಂದು ಪಾಯಿಂಟ್. ಎರಡನೇದು, ಈಗ ನಾವು ಮೈಸೂರಿನಲ್ಲಿ ಮೈಸೂರಿನಲ್ಲಿ ಈಗ ವೆಂಡಿಂಗ್ ಝೋನ್ಗಳು ಪ್ರಾಪರ್ ಆಗಿ ಮಾಡಿದ್ದಾರೆ. ಅಲ್ಲಿ ನಮ್ಮ ಒಬ್ರು ಇವರು ಭಾಸ್ಕರ್ ಅಂತ ಹೇಳಿ ಅವರು ಇದ್ದಾರೆ. ಅವರು ಎಂಟನೇ ತಾರೀಕು ಅಂದ್ರೆ ಅವ್ರು ಬರ್ತಾ ಇದ್ದಾರೆ. ಅವರು ಬಂದು ನಮ್ಗೆಲ್ಲರಿಗೂ ಸಹಿತ ಅವರು ಗೈಡ್ ಮಾಡ್ತಾರೆ, ಯಾವ ರೀತಿ ಒಂದು ವೆಂಡಿಂಗ್ ಝೋನ್ ಇರಬೇಕು, ಯಾವ ರೀತಿ ನಾವು ಒಂದು ವ್ಯಾಪಾರವನ್ನು ಮಾಡಬೇಕು, ತಮ್ದಾಗ ಏನು ಅಧಿಕಾರಗಳಿದೆ ಮತ್ತೆ ನಮ್ಗೇನೆಲ್ಲ ಒಂದು ಪ್ರಾವಿಧಾನಗಳಿದೆ ಅವುಗಳೆಲ್ಲ ತಿಳಿಸ್ತಾರೆ. ತಮ್ಮೆಲ್ಲರಿಗೂ ಅನುಕೂಲ ಹಾಗೆ ಮಾಡ್ತೇನೆ. ಧನ್ಯವಾದಗಳು.
ವ್ಯಾಪಾರ ಮಾಡ್ಲಿಕ್ಕೆ ಇವತ್ತಿಂದ ನೀವು ಅವಕಾಶವನ್ನು ಕೊಡಬೇಕು. ನೀವು ನಿಮ್ಮ ಅಧಿಕಾರಿಗಳನ್ನ ಕಳಿಸಿ ಆಹಾರದ ಬಗ್ಗೆ, ಎಲ್ಲಿ ನಿಮಗೆ ಆಹಾರದ ಬಗ್ಗೆ ಗುಣಮಟ್ಟದ ಬಗ್ಗೆ ಪರೀಕ್ಷೆ ಮಾಡ್ಲಿಕ್ಕೆ ನಿಯಮಿತವಾಗಿ ಕಳಿಸಿ. ಅಜಿನಮೋಟೋ ಯೂಸ್ ಮಾಡ್ತಾರಾ, ಬೇರೆ ಯಾವ್ದು ರಾಸಾಯನಿಕ ಯೂಸ್ ಮಾಡ್ತಾರಾ, ನೀವು ಕಳಿಸಿ. ನಾವು ನಮ್ಮ ವಿರೋಧ ಇಲ್ಲ. ಹತ್ತು ಗಾಡಿ ಇಪ್ಪತ್ತು ಗಾಡಿ ಇಟ್ಟವನ ಪರವಾಗಿ ನಾವು ಮಾತಾಡುದಿಲ್ಲ
ಸ್ಟ್ರಕ್ಚರ್ ಇದೆ, ಅದನ್ನ ಬಿಟ್ಟು ಬಾಕಿ ಗಾಡಿಗಳಾಗ್ಲಿ ಮತ್ತೊಂದಾಗ್ಲಿ ಯಾವುದು
ಕಂಕುಳಲ್ಲಿ ಇಟ್ಕೊಂಡು
ಹಾ ಖಂಡಿತ ತಮ್ಮ ನೋವು ಅರಿವಾಗ್ತದೆ, ಮಾಡೋಣ ಈಗಾಗ್ಲೇ.
ಸರ್. ಇವತ್ತು ಇವತ್ತು ನಾವು ಕೊಟ್ಟಿರ್ತಕ್ಕಂಥ ಪತ್ರಕ್ಕೆ ಸರ್ ಸರ್ ನಮಗೆ ಇವತ್ತು ನಾವು ಕೊಟ್ಟಿರ್ತಕ್ಕಂಥ ಪತ್ರಕ್ಕೆ ಮತ್ತೆ ನೀವು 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 ಹೇಳಿರ್ತಕ್ಕಂಥ ಮಾತುಗಳಿಗೆ ಲಿಖಿತವಾಗಿ ನಮಗೆ ಒಂದು ಪತ್ರವನ್ನು ಕೊಡಬೇಕು. ಟಿವಿಸಿ ಸಭೆಗೆ ಒಂದು ಮೀಟಿಂಗ್ ಅನ್ನು ಇಲ್ಲೇ ಫಿಕ್ಸ್ ಮಾಡಿ ಸರ್. ಹೇಳಿ ಹೇಳಿ ಸರ್. ಹದಿನೈದು ದಿವಸದಲ್ಲಿ ಟಿವಿಸಿ ಸಭೆಯನ್ನ ಮಾಡ್ತೀವಿ, ಅಲ್ಲಿವರೆಗೆ ರೈಡ್ ಮಾಡುವುದಿಲ್ಲ ಅನ್ನೋಂತ ಹೇಳಿದ್ದಾರೆ. ಒಂದು ವೇಳೆ ನಿಮ್ಮ ಪರ್ಮನೆಂಟ್ ಸ್ಟ್ರಕ್ಚರ್ ಅಂತ ಹೇಳಿಕೊಂಡು ನೀವು ನಮ್ಮ ಗಾಡಿಗಳನ್ನ ಎತ್ತಂಗಡಿ ಮಾಡಿದ್ರೆ ಮಹಾನಗರ ಪಾಲಿಕೆಯ ಕಚೇರಿ ಒಳಗಡೆ ರಣಾಂಗಣ ಸೃಷ್ಟಿಯಾದ್ರೆ, ಕಾನೂನು ಸುವ್ಯವಸ್ಥೆಗೆ ತೊಂದರೆ ಆದ್ರೆ ಅದಕ್ಕೆ ಕಮಿಷನರ್ ಅವರೇ ಕಾರಣವಾಗ್ತಾರೆ. ಸಾರ್ವಜನಿಕವಾಗಿ ಅವರು ಇವತ್ತು ಹೇಳಿದ್ದಾರೆ, ಟೈಗರ್ ಕಾರ್ಯಾಚರಣೆ ನಿಲ್ಲಿಸ್ತೀವಿ, ಪರ್ಮನೆಂಟ್ ಸ್ಟ್ರಕ್ಚರ್ ಅಂತ ಹೇಳಿದ್ರೆ ಅದು ಬೀದಿ ವ್ಯಾಪಾರದವರ ಆಗಿರೋದಕ್ಕೆ ಸಾಧ್ಯನೇ ಇಲ್ಲ. ಬೀದಿ ವ್ಯಾಪಾರ ಆ ದಿನ ದೈನಂದಿನ ಬದುಕಾಗಿ ಬೀದಿ ವ್ಯಾಪಾರ ಮಾಡ್ತಕ್ಕಂಥದ್ದು. ಹಾಗಾಗಿ ಹಾಗಾಗಿ ಇವತ್ತು ಸ್ಪಷ್ಟವಾಗಿ ನಾವಿವತ್ತು ಈ ಹೋರಾಟದಿಂದ ಮುಗಿಸಿ ಹೋಗುವಂತ ಸಂದರ್ಭದಲ್ಲಿ ನಾವು ಇವತ್ತಿನ ಹೋರಾಟ, ಈ ಹೋರಾಟವನ್ನು ನಿಲ್ಲಿಸ್ತಕ್ಕಂಥದ್ದಲ್ಲ. ಮುಂದಿನ ಹೋರಾಟಕ್ಕೆ, ಮುಂದಿನ ನಿಮ್ಮ ಕಾರ್ಯಾಚರಣೆಗೆ ಪ್ರತಿರೋಧವನ್ನ ಒಡ್ಡುವಂತ ಸಿದ್ಧತೆಯನ್ನ ಮಾಡಿಕೊಂಡೇ ಇಲ್ಲಿಂದ ಹೋಗ್ತಾ ಇದ್ದೀವಿ ಅನ್ನುವಂತ ಎಚ್ಚರಿಕೆಯನ್ನ ಕಮಿಷನರ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.